Bigg Boss ಮನೆ ಒಳಗೆ ಮತ್ತೊಂದು ಜಗಳ ಸ್ಟಾರ್ಟ್ ಆಗೈತಿ. ಅದು ಯಾರ್ಯಾರ ನಡ್ಕ ಅಂದ್ರ ಅಶ್ವಿನಿ ಗೌಡ ಅವರ, ಆನಂತರ ಗಿಲ್ಲಿ ನಡ್ಕ. Bigg Boss ಅವರ ಒಂದು ಟಾಸ್ಕ್ ಕೊಟ್ಟಿರು. ಆ ಟಾಸ್ಕ್ ಒಳಗ ಜಂಟಿ ಸ್ಪರ್ಧಿಗಳು ಸೋತಾರು, ಆನಂತರ ಒಂಟಿ ಸ್ಪರ್ಧಿಗಳು ಗೆದ್ದ ಕಾಸ ಈ ಜಂಟಿ ಸ್ಪರ್ಧಿಗಳನ್ನ ಸೇವಕರನ್ನಾಗಿ ಇಟ್ಕೊಂಡಾರು. ಅಂದ್ರ ಈ ರೀತಿಯಾದ ಒಂದು ಟಾಸ್ಕ್ ನಡೆದಿತ್ತು. ಆ ಸಂದರ್ಭದೊಳಗ ಈ ಏನು ಒಂಟಿ ಸ್ಪರ್ಧಿಗಳದಾರಲ್ಲ, ಜಂಟಿ ಸ್ಪರ್ಧಿಗಳಿಗೆ ತಮಗೆ ಏನ್ ಬೇಕಲ್ಲ ಅದನ್ನ ಮಾಡಿಸಿಕೊಳ್ಳುವಂತ ಒಂದು ಕಾರ್ಯವನ್ನ ಮಾಡತಾರು. ಆ ಸಂದರ್ಭದೊಳಗ ಅಶ್ವಿನಿ ಗೌಡ ಅವರ ಒಂದು ಏನೋ ಹೇಳಿಕೆಯನ್ನ ಹೇಳುವ ಸಂದರ್ಭದಾಗ ಗಿಲ್ಲಿ ಅದಕ್ಕೆ ಎದುರಾಗಿ ಮಾತಾಡ್ತಾರು. ಆ ಸಂದರ್ಭದಾಗ ಒಂದು ಕ್ಲಾಶ್ ನಡೆದ ಒಂದು ಜಗಳ ಸ್ಟಾರ್ಟ್ ಆಗೈತಿ. ಇವರಿಬ್ಬರು ನಡಕ ಜಗಳ ನಡೆಯುವ ಸಂದರ್ಭದೊಳಗ ಗಿಲ್ಲಿ ಅವರ ಯಾಕೋ ಸ್ವಲ್ಪ ಮಟ್ಟಿಗೆ ಹೆಚ್ಚು ಮಾತಾಡ್ರಿ ಅನಿಸ್ ನನಗ. ಯಾವ ಕಾರಣಕ್ಕಂದ್ರೆ ಹೇಳ್ತಾನು, ಅಶ್ವಿನಿ ಗೌಡ ಅವರ ಒಂದು ಸ್ಟೇಟ್ಮೆಂಟ್ ಕೊಡ್ತಾರು, ನಿನ್ನ ಕಾರಣಕ್ಕ ನಮ್ಗ ಊಟ ಹೋಗೈತಿ ಅಂತೇಳಿ. ಆ ಸ್ಟೇಟ್ಮೆಂಟ್ ಅನ್ನ ಗಿಲ್ಲಿ ಅವರ ಒಂದು ಇದನ್ನ ತಗೊಳೋದ್ಲೆ, ಹ್ಞೂ ನನ್ನ ಕಾರಣಕ್ಕ ಹೋಗೈತಿ ಏನೀಗ ಅನ್ನುವಂತ ಒಂದು ಪ್ರಶ್ನೆ ಮಾಡಿರು. ಇದು ಯಾಕೋ ಒಂದು ಆಗಬಾರ್ದಿತ್ತು ಅನಿಸ್ತು. ಆನಂತರ ಈ ಸ್ಟೇಟ್ಮೆಂಟ್ ಅನ್ನ ಕೇಳಿ ಧ್ರುವಂತ್ ಅವ್ರು ಕೂಡ ಈ ಜಗಳೊಳಗ ಯಾಡಕಾರು. ಆನಂತರ ಗಿಲ್ಲಿಗೂ ಮತ್ತು ಧ್ರುವಂತರಿಗೂ ಒಂದು ಸ್ವಲ್ಪ ಕ್ಲಾಶ್ ನಡೀತೈತಿ. ಈ ರೀತಿಯಾಗಿ ಒಂದು ಕ್ಲಾಶಿನ ಮೂಲಕ ಇವತ್ತಿನ ಎಪಿಸೋಡ್ ಒಂದು ಗರಂ ಆಗೈತೆ ಅಂತ ಹೇಳ್ಬೋದು. ಅಂದ್ರ ಒಂದು ಏನು bigg boss ಒಂದು ಟಾಸ್ಕ್ ಕೊಟ್ಟಾರಲ್ಲ, ಈ ಟಾಸ್ಕಿನ ಮೂಲಕ ಒಂದು ಸೇವೆಗಳನ್ನ ಮಾಡ್ಬೇಕಾಗೈತಿ ಒಂದು ಜಂಟಿ ಸ್ಪರ್ಧಿಗಳು. ಬಟ್ ಅವರ ಯಾಕೋ ಎದುರಾಗಿ ಮಾತಾಡ್ತಾರೋ. ಉದಾಹರಣೆಗೆ ನಾವು ಗಿಲ್ಲಿ ಕಾವ್ಯನ ನೋಡ್ಬೋದು. ಇದ್ರೊಳಗ ಕಾವ್ಯ ಅಂತ್ರಿ ಇನ್ನೋಸೆಂಟ್ ಆಗಿ ಕುಂತ ಬಿಟ್ಟಾರು. ಯಾಕಂದ್ರೆ ಅವ್ರಿಗೆ ಏನ್ ಮಾಡ್ಬೇಕು ಅನ್ನೋದು ಗುರ್ತಾವತ್ತೆ ಆಮೇಲೆ. ಯಾಕಂದ್ರೆ ಆ ಒಂದು ಸ್ಪೇಸನ್ನ ನೋಡ್ರಿ ನಾವು ಗುರ್ತಾಗೈತೆ ನಮ್ಗೆ. ಆ ರೀತಿ ಒಳಗ ಒಂದು ಸಪ್ಪು ಮಾರಿ ಹಾಕೊಂಡ್ ಕುಂತಾರು. ಅಂದ್ರ ಈ ಗಿಲ್ಲಿ ಕಡೆ ಅಂತನೂ ಇತ್ತ ಕಡೆ ಇದಾಗ ಐತಿ. ಅಂದ್ರೆ ಅವ್ನು ಯಾರೂ ಮಾತು ಕೇಳೋದಿಲ್ಲ, ಸುಮ್ಮ ಒಂದನ್ ಮಾತಾಡ್ತಾನಂತೇಳಿ ಏನಾರ ಅನಿಸಿರ್ಬೋದು ಅವ್ರಿಗೆ. ಈ ರೀತಿಯಾದ ಒಂದು ಕಾನ್ಸೆಪ್ಟ ಇವತ್ತಿನ ಎಪಿಸೋಡು ನಡೀತು. ಇದಾಗಿತ್ತು bigg boss ಮನೆಯ ಇವತ್ತಿನ ವಿಚಾರ. ಇದೇ ಥರ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಇನ್ಫಾರ್ಮೇಟಿವ್ ಆದ್ರೆ ಲೈಕ್ ಕೊಟ್ಟು ನಮ್ಗೆ ಸಪೋರ್ಟ್ ಮಾಡಿರಿ.